ಹಲೋ ಎಲ್ರಿಗೂ ನಮಸ್ಕಾರ. ನಾನು ಹೇಳಿದ್ದೆ ಇದನ್ನು ತುಂಬ ಶೋಲ್ಡರ್ ತುಂಬ ಚಿಕ್ಕದಾಗಿಟ್ಬಿಟ್ಟು ಸ್ಟಿಚ್ ಮಾಡೋದನ್ನು ತೋರಿಸ್ತೀನಿ ಅಂದ್ಬಿಟ್ಟು. ನೋಡಿ, ಶೋಲ್ಡರನ್ನು ನಾನಲ್ಲಿ ತುಂಬ ಚಿಕ್ಕದಾಗಿಟ್ಟಿದ್ದೀನಿ. ಆಲ್ಮೋಸ್ಟ್ 1.5 ಇಂಚ್ ಅಷ್ಟು ಬರ್ಬೋದು ಅಷ್ಟೇ. ಈಗಲೇ 1.5 ಇಂಚಿದೆ. ಇನ್ನು ಸ್ಟಿಚ್ ಎಲ್ಲ ಹೋದ್ಮೇಲೆ ಹತ್ತತ್ರ 1.25 ಇಂಚ್ ಅಷ್ಟೇ ಬರ್ತೈತೆ. ನೋಡ್ತಾ ಇರ್ಬೋದು. ನಾವು ಸ್ಟಿಚ್ ಕೂಡ ಹಾಕಬೇಕು, ಇನ್ನು ತೋಳಿನ ಸ್ಟಿಚ್ ಹಾಕಿಲ್ಲ. ಎಷ್ಟು ಕಡಿಮೆ ಬರ್ತೈತೆ ನೋಡಿ, 2 ಇಂಚು. ನಾನು 1.5ಗಿಂತ 1.5 ಅಂತ ಹೇಳಿದ್ದೆ, ಇನ್ನೂ ಒಂದು ಸ್ವಲ್ಪ ಕಡಿಮೆನೇ ಬರ್ತೈತೆ ಶೋಲ್ಡರು, ಅಷ್ಟು ಇಟ್ಕೊಂಡಿದ್ದೀನಿ. ಮತ್ತು ಬ್ಯಾಕಲ್ಲಿ ಉಕ್ಸ್ ಕೊಟ್ಟರೆ, ನಾನು ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ಬ್ಯಾಕಲ್ಲಿ ಏನಾದರೂ ನೀವು ಉಕ್ಸ್ ಕೊಟ್ರಿ ಅಂದರೆ, ಫ್ರಂಟಲ್ಲಿ ಕೊಡಲಿಲ್ಲ ಬ್ಯಾಕಲ್ಲಿ ಕೊಟ್ವಿ ಅಂದರೆ, ಬ್ಯಾಕಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ ನೆಕ್ಕಿನ ಅಗಲವನ್ನು. ಯಾಕಂದರೆ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ನಾವು ಏನು ಕೊಟ್ಕೊತೀವಿ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಯನ್ನು, ಅವಾಗ ತುಂಬ ಚಿಕ್ಕದಾಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನೀವೇನು ಮಾಡಿ, ಅಳತೆಗಿಂತ ಹಾಫ್ ಇಂಚ್ ಜಾಸ್ತಿ ತೊಗೊಬೇಕಾಗತ್ತೆ ನೆಕ್ಕಿನ ಅಗಲವನ್ನು. ನೋಡಿ, ಇಲ್ಲಿ ನಾನು ಆಲ್ರೆಡಿ ನೆಕ್ಕು ಮತ್ತು ಫ್ರಂಟು ಮತ್ತು ಬ್ಯಾಕು ಸೇಮ್ ಅಳತೆಗೆ ನಾನು ಇದು ಮಾಡ್ಕೊಂಡಿದ್ದೀನಿ. ಸಿಂಗಲ್ ನೋಡ್ತಾ ಇರ್ಬೋದು, ಇಲ್ಲಿ ತುಂಬ ಚಿಕ್ಕದಾಗಿ ಪಟ್ಟಿಯನ್ನು ಕೊಟ್ಟಿದ್ದೀನಿ. ಮತ್ತು ಬ್ರಾಡು ಡೀಪು ಎಲ್ಲ ಕೊಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು 2.5 ಇಂಚು, ಇದು ಏನು ಬೆಡ್ ಪಟ್ಟಿದೆ, ಇದು 2.5 ಇಂಚಿದೆ. ನೋಡಿ, ಶೋಲ್ಡರು ಅಷ್ಟೇ ತುಂಬ ಚಿಕ್ಕದಾಗಿ ತೊಗೊಂಡಿದ್ದೀನಿ. ಇದು ನೆಕ್ಕಿನ ಅಗಲ ಆಗುತ್ತೆ ಫ್ರೆಂಡ್ಸ್. ಅವ್ರೇನು ವೇರ್ ಮಾಡ್ತಾರೆ ಅವಾಗ ಈ ಥರ ಆಗುತ್ತೆ. ಅವ್ರು ಕೇಳಿದರು ಅಗಲ ಕೊಡಿ ಅಂತ ಕೇಳಿದ್ರಿಂದ ನಾನು ಫ್ರಂಟಲ್ಲೂ ಡೀಪನ್ನು ಕೊಟ್ಟಿದ್ದೀನಿ, ಬ್ಯಾಕಲ್ಲೂ ಡೀಪನ್ನು ಸಹ ಕೊಟ್ಟಿದ್ದೀನಿ. ಮತ್ತು ಇದಕ್ಕೆ ನೀವು ಕೇಳ್ಬೋದು ಇದನ್ನು ಮಾಡಬೇಕಂತ. ಖಂಡಿತವಾಗ್ಲೂ ನಾವು ಇದನ್ನು ಮಾಡಬೇಕು. ಬೆಲ್ಟ್ ಪಟ್ಟಿಗೆ ನನಗಿಲ್ಲಿ ಪಟ್ಟಿ ಶಾರ್ಟೇಜ್ ಬಂದಿದ್ದರಿಂದ ನಾನಿಲ್ಲಿ ಪಟ್ಟಿಗೆ ಇದನ್ನು ಮಾಡ್ಕೊಂಡಿದ್ದೀನಿ. ತೊಂದರೆ ಇಲ್ಲ, ಏನು ಕವರ್ ಆಗುತ್ತಲ್ವ ನಾವು ಸೀರೆ ವೇರ್ ಮಾಡಿದಾಗ. ಹಂಗಾಗಿ ತೋಳು ಕೂಡ ಉದ್ದ ತೋಳು, ಉದ್ದ ತೋಳು ಇರೋದ್ರಿಂದ ನಾನು ತೋಳನ್ನು ಅಟ್ಯಾಚ್ ಮಾಡಿ ಫೈನಲ್ ಫಿನಿಶಿಂಗ್ ಮಾಡೋದನ್ನು ತೋರಿಸ್ತೀನಿ. ಈ ಫಸ್ಟು ನಾನು ಅದಕ್ಕೂ ಮುಂಚೆ ಏನು ಮಾಡ್ತೀನಿ ಅಂದರೆ 4 ಲೇಯರ್ಗಳನ್ನು ಇಟ್ಕೊಂಡು ನೋಡಬೇಕು ನೀವು. ಅಕಸ್ಮಾತ್ ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ನಾನಿಲ್ಲಿ ನೋಡಿಲ್ಲ ಇನ್ನು, ಉದ್ದ ತುಂಡಾಗೋ ಚಾನ್ಸಸ್ ಇರುತ್ತೆ. ಕೆಲವೊಂದು ಸಲ ಒಂದು ಉದ್ದ ಆಗ್ಬಿಟ್ಟು ಒಂದು ತುಂಡಾಗೋ ಚಾನ್ಸಸ್ ಕೂಡ ಇರುತ್ತೆ. ಹಂಗಾಗಿ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಸ್ವಲ್ಪ ವೇರಿಯೇಷನ್ ಐತೆ. ಇಲ್ಲಿ ಈ ಸೈಡ್ದು ಒಂದು ಸ್ವಲ್ಪ ಜಾಸ್ತಿ ಐತೆ. ಹಂಗಾಗಿ ಅದನ್ನು ನೀಟಾಗಿ ಟ್ರಿಮ್ ಮಾಡ್ಕೊಳ್ಳಿ. 4 ಲೇಯರ್ಗಳು ಕೂಡ ಕರೆಕ್ಟಾಗಿರಬೇಕು, ಆ ಥರ ನೋಡ್ಕೊಳ್ಳಿ. ನೋಡ್ಕೊಂಡಾದ್ಮೇಲೆ ಈಗ ಕರೆಕ್ಟಾಗೈತೆ. ಈಗ ಇದಕ್ಕೆ ನಾವು ತೋಳನ್ನು ಅಟ್ಯಾಚ್ ಮಾಡೋಣ. ತೋಳು ಅಟ್ಯಾಚ್ ಮಾಡೋಕ್ಕೆ ಫ್ರಂಟಲ್ಲಿ ಕಡಿಮೆ ಇರೋ ಥರದ್ದು ತೊಗೊಬೇಕಲ್ವ, ತಗೊಳ್ಳಿ. ಆಮೇಲೆ ಸೆಂಟ್ರಲ್ ಒಂದು ನಾಚ್ ಹಾಕೊಳ್ಳಿ ನೀವು, ಯಾಕಂದರೆ ನಮ್ಮದು ಶೋಲ್ಡರ್ ಸ್ಟಿಚ್ ಅಂತ ಏನಂತೀವಿ ಅದು ಕರೆಕ್ಟಾಗಿ ಸೆಂಟ್ರಿಗೆ ಬರಲಿ ಅನ್ನೋ ಕಾರಣಕ್ಕೆ ಒಂದು ಹಾಕ್ಕೊಳ್ಳಿ. ಹಾಕ್ಕೊಂಡು ಇಲ್ಲಿಂದ ಇಟ್ಕೊಂಬರ್ತೀನಿ ನಾನು. ಒಂದ್ಸಲ ನೋಡಬೇಕಾಗುತ್ತೆ ಕರೆಕ್ಟಾಗಿ ಸೆಂಟ್ರದ್ದು ನಾವೇನು ಶೋಲ್ಡರ್ ಸ್ಟಿಚ್ ಹಾಕ್ಕೊಂಡಿದ್ವಿ ಅದು ಕರೆಕ್ಟಾಗಿ ಐತಾ ಅಂತ ಒಂದ್ಸಲ ಚೆಕ್ ಮಾಡಿ. ಕರೆಕ್ಟಾಗಿತ್ತು ಅಂದರೆ ಓಕೆ ಹಾಕೊಂಬರ್ಬೋದು, ಇಲ್ಲ ಅಂದರೆ ಕರೆಕ್ಟ್ ಮಾಡ್ಕೊಳ್ಳಿ. ಅಕಸ್ಮಾತ್ ಇಲ್ಲೊಂದು ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ನೋಡಿಕೊಂಡು ಕರೆಕ್ಟಾಗಿ ಬನ್ನಿ. ಇನ್ನು ಕರೆಕ್ಟಾಗಿ ಕಟ್ ಮಾಡ್ಕೊಂಡಿರೋದ್ರಿಂದ ಏನು ವೇರಿಯೇಷನ್ ಬರ್ತಾ ಇಲ್ಲ. ಕೆಲವೊಂದು ಸಲ ಬರುತ್ತೆ ಫ್ರೆಂಡ್ಸ್, ವೇರಿಯೇಷನ್ ಬರುತ್ತೆ, ಅದನ್ನು ಸರಿ ಮಾಡಿಕೊಂಡು ನೀವು ಸ್ಟಿಚ್ಚನ್ನು ಹಾಕ್ಕೊಬೇಕಾಗತ್ತೆ. ಈಗ ನಾನು ಇಲ್ಲಿ ಸ್ಟಿಚ್ ಹಾಕ್ತಾ ಇದ್ದೀನಿ. ಬ್ಲೌಸ್ ಸ್ಟಿಚಿಂಗ್ ಏನು ಮಾಡ್ತೀವಿ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ನೀಟಾಗಿ ಹಾಫ್ ಇಂಚ್ಗಷ್ಟೇ, ತುಂಬ ಜಾಸ್ತಿನೂ ಬೇಡ, ತುಂಬ ಕಡಿಮೆನೂ ಬೇಡ. ಯಾವ್ದು ಪಾರ್ಟು ಕೂಡ, ಈ ಪಾರ್ಟು ಎಳಿಬೇಡಿ, ಈ ಪಾರ್ಟು ಎಳಿಬೇಡಿ. ತುಂಬ ಸಿಂಪಲ್ಲಾಗಿ ಹಂಗೆ ಲೂಸಿಂಗ್ ಕೊಟ್ಕೊಂಡು, ಅಂದರೆ ನಾರ್ಮಲ್ಲಾಗಿ ಏನಿದೆಯೋ ಆ ಥರ ಕೊಟ್ಕೊಂಡು ಸ್ಟಿಚ್ ಹಾಕ್ಕೊಂಬನ್ನಿ. ಎಳ್ದಾಗ ಏನಾಗುತ್ತೆ, ಉಬ್ಗಂಡಂಗಾಗುತ್ತೆ. ನಾವು ಏನಾದರೂ ಕರೆಕ್ಟ್ ಮಾಡ್ತೀವಿ ಅಂತ ಹೋದರೆ ನೀವು ಉಬ್ಗಂಡಂಗಾಗುತ್ತೆ. ಯಾವುದನ್ನು ಕೂಡ. ಮತ್ತು ಇಲ್ಲಿ ಬಂದಾಗ ಸ್ವಲ್ಪ ಸೆಟ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಬಂದಾಗ ಸ್ವಲ್ಪ ಕರ್ವ್ ಇದ್ದಂಗೆ ಇರುತ್ತಲ್ವ, ಆವಾಗ ಏನಾಗುತ್ತೆ, ಹೊಲ್ಕೊಂಡೆ. ಈಗ ಇನ್ನೂ ಒಂದು ಸ್ಟಿಚ್, ಏನು ನಾವು ಎರಡು ಸ್ಟಿಚ್ ಹಾಕ್ಕೊಬೇಕು, ಅದನ್ನು ಹಾಕ್ಕೊಂಬಿಡೋಣ. ನೋಡಿ, ಈ ರೀತಿ ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ಇಲ್ಲಿ ಎಷ್ಟು ಬಂತು ಅಂತ ನೀವು ಅಬ್ಸರ್ವ್ ಮಾಡ್ಬೋದು. ಇದು ಬಂದು ನೋಡಿ, ಇಲ್ಲಿ ಯಾವುದೇ ಕಾರಣಕ್ಕೂ ಉಬ್ಗಂಡಿಲ್ಲ, ಇಲ್ಲಿ ಉಬ್ಗಂಡಿಲ್ಲ, ಉಬ್ಗಂಬಾರ್ದು. ವೇರ್ ಮಾಡಿದಾಗ ಹಿಂಗೆ ಬರಬೇಕು. ಏನಾದರೂ ಉಬ್ಗಂಡ್ರೆ, ನಾವು ಸ್ಲೋಪ್ ಕಟ್ ಮಾಡಿದ್ವಿ, ಸ್ಲೋಪ್ ಕಟ್ ಮಾಡಿದ್ರು ಕೂಡ ಕರೆಕ್ಟಾಗಿ ಬಂದೈತೆ. ಯಾಕಂದರೆ ಇಲ್ಲಿಂದ ನಾವು ಸ್ಟಿಚ್ ಹಾಕೊಂಬರ್ತೀವಲ್ಲ, ಅವಾಗೇನಾಗುತ್ತೆ ಒಂದು ಸ್ವಲ್ಪ ಅಲ್ಲಿ ಇದಾಗುತ್ತೆ. ಹಂಗಾಗಿ ನೋಡಿ ತೋಳಾಯಿತು. ಈಗ ಇನ್ನೊಂದು ಕಡೆದು ತೋಳು ಕೂಡಿಸ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಎರಡು ತೋಳುಗಳನ್ನು ಹಾಕ್ಕೊಂಡೆ. ತೋಳು ನೋಡ್ತಾ ಇರ್ಬೋದು, ಶೋಲ್ಡರ್ ಎಷ್ಟು ಪುಟ್ಟದಾಗಿ ಬಂದೈತೆ ಅಂದ್ಬಿಟ್ಟು. ರೆಡಿ ಎಷ್ಟು ಬಂತು ಅಂತ ತೋರಿಸ್ತೀನಿ ನಾನು.
ನೋಡಿ, 1.5, ಕರೆಕ್ಟಾಗಿ 1.5 ಇಂಚು ಬರೋ ಥರ ನೋಡ್ಕೊಂಡಿದ್ದೀನಿ ನಾನು ಶೋಲ್ಡರ್. ಇಷ್ಟು ಚಿಕ್ಕದಾಗಿ ನಾನು ಫಸ್ಟ್ ಟೈಮೇ ಹೊಲ್ದಿರೋದು ಫ್ರೆಂಡ್ಸ್. ಇಷ್ಟು ಚಿಕ್ಕದಾಗಿ ಶೋಲ್ಡರ್ ಇಟ್ಟು ಫಸ್ಟ್ ಟೈಮ್ ಸ್ಟಿಚ್ ಮಾಡಿದ್ದೀನಿ. ಕರೆಕ್ಟಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈಗೇನು ಆಯಿತು, ಇದನ್ನು ಓವರ್ಲಾಕ್ ಮಾಡ್ಕೊಂಬಿಡ್ತೀನಿ ಒಂದು ಸ್ವಲ್ಪ. ನೋಡಿ, ಇಲ್ಲಿ ನಾನು ಗುಂಪಿನ ಹಾಕ್ಕೊಂಡಿದ್ದೀನಿ, ಓವರ್ಲಾಕ್ ಕೂಡ ಮಾಡ್ಕೊಂಡಿದ್ದೀನಿ. ನೀವು ಯಾವಾಗಲೇ ಸ್ಟಿಚ್ ಹಾಕಿ ಕೆಳಗಡೆಯಿಂದ ಹಾಕೊಂಬನ್ನಿ, ಆವಾಗ ನಮ್ಮದು ಏನು ಇದು ಮತ್ತು ಇಲ್ಲಿ ಎಲ್ಲ ಪರ್ಫೆಕ್ಟಾಗಿ ಬರುತ್ತೆ. ನಾನಿಲ್ಲಿ 2 ಇಂಚಸ್ ಏನು ಬಿಟ್ಕೊಂಡಿದ್ದೆ ಅಷ್ಟಕ್ಕೆ ನಾನು ಇಲ್ಲಿ ಸ್ಟಿಚ್ಚನ್ನು ಹಾಕೊಂಬಂದ್ಬಿಡ್ತೀನಿ. ಒಂದು ಕಾಲು ಇಂಚು, ಒಂದು ಅರ್ಧ ಇಂಚ್, ಒಂದು ಅರ್ಧಕ್ಕೆ ಬಂದುಬಿಟ್ಟು ನೀವು ಸ್ಟಾಪ್ ಮಾಡಿ. ಸ್ಟಾಪ್ ಮಾಡಿಬಿಟ್ಟು ನಾವೇನು ಮಾಡಬೇಕಾಗತ್ತೆ, ಆರ್ಮೋಲನ್ನು ನೋಡ್ಕೊಬೇಕು. ಆರ್ಮೋಲ್ ನಾನು ಜಾಸ್ತಿ ತೊಗೊತಾ ಇದ್ದೀನಿ, ಯಾಕಂದರೆ ಶೋಲ್ಡರ್ ಇಲ್ಲಿ ತುಂಬ ಮುಂದಕ್ಕೆ ತೊಗೊಂಡಿರೋದ್ರಿಂದ ಇದು ಸ್ವಲ್ಪ ಶೋಲ್ಡರ್ ನೋಡ್ತಾ ಇರ್ಬೋದು, ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಐತೆ. ಹಂಗಾಗಿ ಏನು ಎಕ್ಸ್ಟ್ರಾ ಶೋಲ್ಡರ್ ಇಲ್ಲಿ ಮಾಡ್ಕೊಂಡಿದ್ದೀವಿ ಅಷ್ಟು ನಾವು ಎಕ್ಸ್ಟ್ರಾ ಆರ್ಮೋಲನ್ನು ತೊಗೊಬೇಕಾಗತ್ತೆ. ಇಲ್ಲಿ ಏನಿದೆಯೋ ಆರ್ಮೋಲ್ ಅದಕ್ಕೆ ಇನ್ನು ಹಾಫ್ ಇಂಚ್ ಎಕ್ಸ್ಟ್ರಾ ನೋಡಿ, ಇಷ್ಟನ್ನು ಬಿಟ್ಟು ನಾನು ಇಲ್ಲಿ ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ಇಷ್ಟು ಆರ್ಮೋಲ್ ಜಾಸ್ತಿ ಬೇಕಾಗುತ್ತೆ, ಯಾಕಂದರೆ ನಾವು ಶೋಲ್ಡರನ್ನು ತುಂಬ ಮುಂದಕ್ಕೆ ಪುಷ್ ಮಾಡ್ಕೊಂಡಿದ್ದೀವಲ್ಲ, ಹಂಗಾಗಿ ಕೂರ್ಲಿಕ್ಕೋಸ್ಕರ. ಇಲ್ಲಾಂದರೆ ಕಂಕ್ಳು ಹಿಡಿಯೋದಿಲ್ಲ, ತುಂಬ ಟೈಟ್ ಆಗಿಬಿಡುತ್ತೆ ನಿಮಗೆ. ಮತ್ತು ಇಲ್ಲಿ ನೋಡಿ, ಈ ಥರ ಕರ್ವ್ ಥರ ತೊಗೊಂಬನ್ನಿ. ನೋಡಿ, ಹಿಡ್ದಿದ್ದೀನಿ ಕರೆಕ್ಟಾಗಿ ಸ್ಟಿಚ್ಚು. ಈಗ ಇನ್ನೇನು 2 ಸ್ಟಿಚ್ ಇತ್ತು. ಫಸ್ಟು ಈ ಕಡೆ ಸೈಡ್ಗೆ ಎಡ್ಜಿಗೆ ಸ್ಟಿಚ್ ಹಾಕ್ಕೊಳೋದನ್ನು ಮರಿಬೇಡಿ ಫಸ್ಟು. ಆಮೇಲೆ ನೀವು ಇನ್ನೇನು 2 ಸ್ಟಿಚ್ ಹಾಕ್ಕೊಬೇಕು ಅದನ್ನು ಹಾಕ್ಕೊಳ್ಳಿ. ಇಲ್ಲೇನು ಎಕ್ಸ್ಟ್ರಾ ಇರುತ್ತೆ ನಮ್ಮದು ಅದನ್ನು ಕಟ್ ಮಾಡಿ ತೆಗೆದ್ಬಿಡಿ.
ನಾನಿಲ್ಲಿ 2 ಸ್ಟಿಚ್ ಮಾತ್ರ ಹಾಕಿದ್ದೀನಿ, ಯಾಕಂದರೆ ಆಮೇಲೆ ಅಳತೆ ಬ್ಲೌಸ್ ನೋಡಿಬಿಟ್ಟು ಲಾಸ್ಟ್ ಫಿನಿಶಿಂಗ್ ಮಾಡ್ಬೇಕಾದ್ರೆ ಅಕಸ್ಮಾತ್ ಒಂದು ಸ್ವಲ್ಪ ಲೂಸಿಂಗ್ ಆಯಿತು ಅಂದರೆ ಒಳಗಡೆಯಿಂದ ಸ್ಟಿಚ್ ಹಾಕಿ ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊಬೋದು. ಅದಕ್ಕೋಸ್ಕರ ನಾನು 2 ಸ್ಟಿಚ್ ಹಾಕ್ಬಿಟ್ಟಿದ್ದೀನಿ. ಲಾಸ್ಟಲ್ಲಿ ನೋಡೋಣ ಒಂದು ಸಲ ಬ್ಲೌಸು. ಇಲ್ಲೂ ಅಷ್ಟೇ ನೀಟಾಗಿ ಹಿಂಗೆ ಇಟ್ಕೊಂಡು ಗುಂಪಿನ ಹಾಕ್ಕೊಳ್ಳಿ. ಈ ಥರ ಶೋಲ್ಡರ್ ಚಿಕ್ಕದಾಗಿ ತಗೊಂಡಾಗ ಆರ್ಮೋಲ್ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ. ರೌಂಡಿಂಗ್ ಬೇಕಾಗುತ್ತೆ, ನಮ್ಮದು ಮುಂದಕ್ಕೆ ಹೋಗಿರುತ್ತೆ ಆರ್ಮೋಲು. ತುಂಬ ಚಿಕ್ಕದಾಗಿ ತೊಗೊಂಬಿಟ್ರೆ ಕಂಕ್ಲು ಹಿಡಿಯೋದೇ ಇಲ್ಲ, ಮತ್ತು ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲೂ ಕೂಡ ಅಷ್ಟೇ 2 ಇಂಚಸ್ ಏನು ನಂದು ಇತ್ತು, ನಾವು ಬಿಟ್ಕೊಂಡಿದ್ವಿ, ಅದ್ರ ಪ್ರಕಾರ ನಾನು ತೊಗೊಂಬರ್ತಾ ಇದ್ದೀನಿ. ಇದು ಅಷ್ಟೇ, ಇದೇನು ಆರ್ಮೋಲ್ ತೊಗೊಂಡಿದ್ದೀನೋ ಅಷ್ಟು ತೊಗೊತೀನಿ. ಆಮೇಲೆ ಬೇಕಾದರೆ ಇನ್ನೊಂದು ಸ್ವಲ್ಪ ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ. ನೀಟಾಗಿ ಕಟ್ ಮಾಡ್ಕೊಳ್ಳಿ. ಈಗ ಒಂದು ಸ್ಟಿಚ್ ಮಾತ್ರ ಇಲ್ಲಿ ಹಾಕ್ಕೊತೀನಿ. ನಾನು ಯಾವಾಗಲೂ ಹಂಗೆ ಮಾಡೋದು, ಫಸ್ಟ್ 2 ಅಥವಾ ಇನ್ನೊಂದು ಸಲ ಇನ್ನೊಂದು ಸ್ವಲ್ಪ ಏನಾದರೂ ಹಾಕಬೇಕು ಅಂದಾಗ, ಒಳಗಡೆ ಮತ್ತೆ ಹಾಕಬೇಕು ಅಂದಾಗ ಸ್ಟಿಚ್ಚನ್ನು ನಾವು ಹಾಕೋದಕ್ಕೆ ಸರಿ ಹೋಗುತ್ತೆ. 4 ಬೇಕಾದ್ರೂ ಹಾಕ್ಬೋದು ಸ್ಟಿಚ್ಚು, ತೊಂದರೆ ಏನಿಲ್ಲ. 3 ಹಾಕಬೇಕು ಅಂತ ಏನಿಲ್ಲ, 4 ಬೇಕಾದರೂ ಹಾಕ್ಕೊಬೋದು ನೀವು. ನೋಡಿ, ಈಗ ನಾನು 3 ಹಾಕ್ಬಿಟ್ಟೆ ಆಲ್ರೆಡಿ. ಆ ಕಡೆ ಮಾತ್ರನೇ ಹಾಕಿಲ್ಲ ನಾನು, 2 ಹಾಕಿದ್ದೀನಿ. ಈಗ ಒಂದ್ಸಲ ಏನು ಮಾಡೋಣ, ಅಳತೆ ಬ್ಲೌಸ್ ಇಟ್ಕೊಂಡು ನೋಡೋಣ. ಫಸ್ಟ್ ಅಳತೆ ಬ್ಲೌಸ್ ಇಟ್ಕೊಂಡು ನೋಡೋಣ. ಕರೆಕ್ಟ್ ಆಯಿತಾ ಓಕೆ, ತೊಂದರೆ ಇಲ್ಲ. ಕರೆಕ್ಟ್ ಆಗಲಿಲ್ಲ ಅಂದರೆ ನೋಡಿ, ಕಂಕ್ಳು ಕರೆಕ್ಟಾಗಿ ನಾವು ಕೆಳಗಡೆಯಿಂದ ಹಾಕೊಂಬಂದಾಗ ಪ್ಲಸ್ ಥರನೇ ಬರುತ್ತೆ ನೀಟಾಗಿ, ಸ್ವಲ್ಪನೂ ಕೂಡ ವೇರಿಯೇಷನ್ ಆಗಲ್ಲ. ಇದು ಕರೆಕ್ಟಾಗೈತೆ ಸೊಂಟ.
ಸೆಂಟ್ರಿಂದ ಹಿಡ್ಕೊಂಡು ನೋಡೋಕ್ಕಾಗಲ್ಲ, ಯಾಕಂದರೆ ಇದು ಫ್ರಂಟ್ ಓಪನ್ ಅಲ್ಲ, ಬ್ಯಾಕ್ ಓಪನ್ನು. ಹಂಗಾಗಿ ನೋಡ್ಕೊಂಬನ್ನಿ ನೀಟಾಗಿ. ಅಕಸ್ಮಾತು ನಾನು ಹೇಳಿದೆ ಅಲ್ವಾ, ಇನ್ನೊಂದು ಸ್ವಲ್ಪ ನೋಡಿ ಲೂಸ್ ಐತೆ ನಮ್ಮ ಬ್ಲೌಸು, ಇಷ್ಟು ಲೂಸ್ ಐತೆ. ಈಗ ಇದನ್ನು ನಾವು ಒಳಗಡೆ ಮಕ್ಕೆ ಸ್ಟಿಚ್ ಹಾಕಬೇಕು, ಅಂದರೆ ಡಾಟ್ ಹಿಡಿಯೋದು ಅದೆಲ್ಲ ಏನು ಮಾಡೋಕ್ಕಾಗಲ್ಲ, ಎಕ್ಸ್ಟ್ರಾ ಡಾಟು. ಅದಕ್ಕೋಸ್ಕರ ನಾನಿಲ್ಲಿ 2 ಸ್ಟಿಚ್ ಹಾಕ್ಬಿಟ್ಟು ಸ್ವಲ್ಪ ಗ್ಯಾಪ್ ಉಳಿಸ್ಕೊಂಡಿದ್ದೆ ಅಲ್ವಾ. ಈಗೇನು ಮಾಡೋಣ ನೋಡಿ, ಇಲ್ಲಿಗೆ ಸ್ಟಿಚ್ ಹಾಕ್ಕೊಳ್ಳೋಣ, ಅವಾಗ 3 ಸ್ಟಿಚ್ ಆಗುತ್ತಲ್ಲ. ಕಂಕ್ಲಲ್ಲೂ ಅಷ್ಟೇ ನಾನು ಹಾಫ್ ಇಂಚ್ ವೇರಿಯೇಷನ್ ತಗೊಂಡಿದ್ದೆ ಅಲ್ವಾ, ಹಾಫ್ ಇಂಚ್ ವೇರಿಯೇಷನ್ ತಗೊಂಡಿದ್ದೆ. ಅದನ್ನು ಒಂದು ಸ್ವಲ್ಪ ಏನು ಮಾಡ್ತೀನಿ ನೋಡಿ, ಇಲ್ಲಿ ಒಂದು ಸ್ವಲ್ಪ ನನಗನ್ನಿಸ್ತು ಪರ್ಫೆಕ್ಟಾಗಿ ಬಂದಿಲ್ಲ ಅಂತ. ಹಂಗಾಗಿ ನೋಡಿ ಸ್ಟಿಚ್ಚನ್ನು ಹಿಂಗೆ ಹಾಕ್ಕೊತೀನಿ ನೀಟಾಗಿ ಒಂದು ಸ್ವಲ್ಪ. ಫಸ್ಟು ಸ್ಟಿಚ್ ಏನು ಹಾಕ್ಕೊತೀವಿ ಅದೊಂದು ಚೂರು ಆ ಕಡೆ ಈ ಕಡೆ ಹೋಗಿರುತ್ತೆ. ನಂದು ಮಾರ್ಕಿಂಗ್ ಹಾಕಿದ್ದು ಇಲ್ಲಿತ್ತು, ಆದರೆ ಇಲ್ಲಿಗೆ ಹಾಕ್ಕೊಂಡಿದ್ದೆ. ಈಗ ಕರೆಕ್ಟಾಗಿ ಹಾಕ್ತೆ, ಅವ್ರೇನು ಅಳತೆ ಐತೆ ಅದಕ್ಕೆ ಹಾಕ್ಕೊಂಡೆ. ಈಗ 3 ಸ್ಟಿಚ್ಚು ನೋಡಿ ಆಯಿತು, ಈ ಕಡೆ 3 ಸ್ಟಿಚ್ ಆಯಿತು. ಈಗ ಆ ಕಡೆನೂ ಇನ್ನೊಂದು ಸ್ಟಿಚ್ ಹಾಕ್ಲೇಬೇಕು, ಯಾಕಂದರೆ ನಾವು ಮ್ಯಾಚ್ ಮಾಡಬೇಕಲ್ವಾ. ಹಂಗಾಗಿ ಇಲ್ಲಿ ಆಲ್ರೆಡಿ 3 ಸ್ಟಿಚ್ ಹಾಕಿದ್ದೀನಿ, ಪರವಾಗಿಲ್ಲ. ಇನ್ನೊಂದು ಸ್ಟಿಚ್ಚನ್ನು ಹಾಕ್ತೀನಿ. ಈಗ ನಾನು ಇನ್ನೊಂದು ಸ್ಟಿಚ್ ಹಾಕ್ಬಿಟ್ಟು ನಾನು ನಿಮಗೆ ತೋರಿಸ್ಬೋದಾಗಿತ್ತು, ನೋಡಿ ನಂದು ಕರೆಕ್ಟಾಗಿ ಬಂದ್ಬಿಟ್ಟಿದೆ ಅಂತ. ಹಂಗೆ ತೋರಿಸೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಗೊತ್ತಾಗಲ್ಲ ಏನು ತಪ್ಪು ಮಾಡಿರ್ತೀವಿ ನಾವು ಅಂತ. ಇಲ್ಲೂ ಅಷ್ಟೇ ಆರ್ಮೋಲ್ ಸೇಮ್ ತಗೊಂಡಿದ್ನಲ್ವ, ಒಂಚೂರು ಒಂದು ಪಾಯಿಂಟ್ ತುಂಬ ನಾನು ತಗೊಂಡಿಲ್ಲ, ತೋರಿಸ್ತೀನಿ. ನೋಡಿ ಇಲ್ಲೂ ಕೂಡ ನಾನೇನು ಮಾರ್ಕಿಂಗ್ ಹಾಕಿದ್ದೆ ಅಲ್ಲಿಂದ ಒಂದು ಸ್ವಲ್ಪ ಒಳಗಡೆಗೆ ತಗೊಂಡೆ. ನೋಡಿ ಇಲ್ಲಿ ಕೂಡ ಒಂದು ಕಾಲು ಇಂಚ್ ಒಳಗಡೆ ತಗೊಂಡಿದ್ದೀನಿ. ಇಲ್ಲಿ ಏನು ಎಕ್ಸ್ಟ್ರಾ ಇತ್ತು ಅಷ್ಟನ್ನು ಹಾಕ್ಕೊಂಡಿದ್ದೀನಿ ಸ್ಟಿಚ್. ಬ್ಯಾಕಲ್ಲಿ ಈ ಪಾರ್ಟೆಲ್ಲ ಜಾಸ್ತಿ ತೊಗೊಬೇಡಿ, ಅವಾಗೇನಾಗುತ್ತೆ ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ. ನಾವು ಬ್ರಾಡ್ ಬೇರೆ ಕೊಟ್ಟಿರೋದ್ರಿಂದ ತುಂಬ ಬಟ್ಟೆ ಎಲ್ಲ ಬೇಡ. ನೋಡಿ ಈಗ ನಾವು ಅವ್ರೇನು ಅಳತೆ ಕೊಟ್ಟಿದ್ರು, ಮತ್ತು ಇನ್ನೊಂದು ನಾವು ಶೋಲ್ಡರು ಚಿಕ್ಕದಾಗಿ ತಗೊಂಡಿದ್ದೀವಿ ಅಂದ್ಬಿಟ್ಟು ಈ ಪಾರ್ಟೆಲ್ಲ ನಾನು ಕಡಿಮೆ ಏನು ಮಾಡಿಲ್ಲ, ಇದೇನು ತೊಗೊಬೇಕಾಗಿತ್ತು ಅಷ್ಟೇನೆ. ಕಂಕ್ಲನ್ನು ಆರ್ಮೋಲನ್ನು ಹೆಚ್ಚಿಸ್ಕೊಂಡು ತೊಗೊಂಡಿದ್ದೀನಿ. ಈ ಪಾರ್ಟ್ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಬಂದಿದೆ.
ನಾವು ಇವರಿಗೆ ಮತ್ತೆ ಡೋರಿ ಹಾಕ್ಲೇಬೇಕು ಫ್ರೆಂಡ್ಸ್. ಏನಕ್ಕಂದರೆ ಅತ್ತೆಯರು ನಡೆಯುತ್ತೆ, ತೊಂದರೆ ಇಲ್ಲ. ಆದರೆ ಇವ್ರಿಗೆ ನೋಡಿ ಶೋಲ್ಡರ್ ಏನು ಇಲ್ಲಿ ಟೈಟಾಗಿ ಹಿಂಗೆ ಕೂರುತ್ತೆ. ಆದರೆ ಇವ್ರೇನು ಏನು ಅಂದರೆ ಡೋರಿ ಬೇಕು ಅಂತ ಕೇಳೋದ್ರಿಂದ ನಾನು ಹಾಕ್ತೀನಿ. ನೋಡಿ, ಬ್ರಾಡು ಬ್ಯಾಕಲ್ಲಿ ತುಂಬಾ ಬ್ರಾಡ್ ತೊಗೊಂಡಿದ್ದೀನಿ. ಇಲ್ಲಿ ಎಲ್ಲ ಎಕ್ಸ್ಟ್ರಾ ಕಟ್ ಮಾಡ್ಕೊಂಬೇಡಿ. ಇಲ್ಲಿ ಎಷ್ಟಿರುತ್ತೆ, ಇಲ್ಲಿ ಫ್ಲವರ್ ಇರೋದ್ರಿಂದ ಒಂಥರ ಉಬ್ಗಣ್ಣಂಗೆ ಕಾಣಿಸ್ತಾ ಐತೆ. ಫ್ಲವರ್ ಇದು ಒಂಥರ ಹೆಂಗೆ ಅಂದರೆ ಗಟ್ಟಿ ಐತೆ ಫ್ಲವರ್ಸು. ಇಲ್ಲಿ ಏನೂ ಇಲ್ಲ ನೋಡಿ, ಇಲ್ಲಿ ಏನೂ ಇಲ್ಲ ಇರೋದ್ರಿಂದ ನೀಟಾಗಿ ಕಾಣಿಸ್ತಾ ಐತೆ. ಇಲ್ಲಿ ಮಾತ್ರನೇ ಕಡಿಮೆ ತೆಗೆದುಕೊಳ್ಳಿ. ಹೋಗ್ತಾ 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 ಏನು ಮಾಡಬೇಕಾಗತ್ತೆ, ನಾವು ಕಡಿಮೆ ಮಾಡ್ಕೋಬೇಕಾಗತ್ತೆ. ನೋಡಿ, ಫುಲ್ಲು ಫಿನಿಶಿಂಗ್ ಆದಮೇಲೆ ಅದರಳತೆಗೆ ಏನು ಅಳತೆ ಬ್ಲೌಸ್ ಇತ್ತು ಅದರಳತೆ ಕರೆಕ್ಟಾಗಿ ನಾವು ಹಿಡ್ದಿದ್ದೀವಿ. ನೋಡಿ, ಕರೆಕ್ಟಾಗಿ ಅದೆಷ್ಟೈತೋ ಅಷ್ಟೇ ಐತೆ ಸೊಂಟ ಕರೆಕ್ಟಾಗಿ. ಒಂದು ಚೂರು ಕೂಡ ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಏನು ಒಂದ್ರ ಮೇಲೆ ಒಂದು ಆಲ್ರೆಡಿ ಇಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನೆಕ್ ಕಡಿಮೆ ತಗೊಂಡಿದ್ದೀನಿ, ಇಲ್ಲಿ ಬ್ರಾಡ್ ತಗೊಂಡಿದ್ದೀನಿ. ನಾನು ಇಲ್ಲಿ 4.5 ತಗೊಂಡಿದ್ದೆ ಬ್ಯಾಕಲ್ಲಿ. ನಾನು ನಿಮಗೆ ತೋರಿಸ್ಲಿಲ್ಲ, ಸುಮ್ಮನೆ ನೋಡಲ್ಲ ನೀವು ಅಂತಲೇ ನಾನು ತೋರಿಸ್ಲಿಲ್ಲ. ಬ್ಯಾಕ್ ಫ್ರಂಟಲ್ಲಿ 3.5 3 ಇಂಚ್ ತಗೊಂಡಿದ್ದೆ, ಬ್ಯಾಕಲ್ಲಿ 4.5 ತಗೊಂಡಿದ್ದೆ ಫ್ರೆಂಡ್ಸ್. ಯಾಕೆ ಅನ್ಬೋದು ನೀವು, ನಾನು ಇದು ಏನು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಹಚ್ತೀವಿ, ಅವಾಗ ಇದು ತುಂಬ ಚಿಕ್ಕದಾಗ್ಬಿಡುತ್ತೆ. ಅವ್ರು ತುಂಬ ಬ್ರಾಡ್ ಕೇಳೋದ್ರಿಂದ ಹಂಗೆ ಮಾಡಿದೆ. ನೋಡಿ, ವೇರ್ ಮಾಡಿದಾಗ ಇಷ್ಟಾಗಲ ಆಗುತ್ತೆ, ಅವ್ರಿಗೆ ಕರೆಕ್ಟ್ ಆಗುತ್ತೆ. ಫ್ರಂಟಲ್ಲೂ ಕೂಡ ಡೀಪನ್ನು ಕೊಟ್ಟಿದ್ದೀನಿ, ಬ್ಯಾಕಲ್ಲೂ ಕೂಡ ಡೀಪ್ ಕೊಟ್ಟಿದ್ದೀನಿ. ಇದಕ್ಕೆ ಡೋರಿ ಕೂಡ ಇಡ್ತೀನಿ ನಾನು. ಫುಲ್ಲು ಫಿನಿಶಿಂಗ್ ಆದಮೇಲೆ ನೋಡಿ ಈ ರೀತಿ ಬರುತ್ತೆ, ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬ್ಲೌಸ್ ಅನ್ನೋದು ನಿಮಗೆ ಸಿಗುತ್ತೆ. ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ ನೀವು. ಶೋಲ್ಡರ್ ಡ್ರಾಪ್ ಆ ಥರ ಏನೂ ಆಗಲ್ಲ ಫ್ರೆಂಡ್ಸ್. ನೀವು ಅನ್ಕೊತೀರಾ, ಶೋಲ್ಡರ್ ಡ್ರಾಪ್ ಏನಾಗಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಬ್ರಾಡಾಗಿ, ನನಗೆ ಯಾರೋ ಕಮೆಂಟ್ ಮಾಡಿದರು ತುಂಬ ಬ್ರಾಡಾಗಿ ಇಟ್ಕೊಬೇಕು ಅಂತ. ಇದು ಹೇಳಬೇಕು ಅಂದರೆ ನಮ್ಮ ಬ್ರಾಡೇ ಸ್ಟಿಚ್ ಮಾಡಿರೋದು. ಬ್ಲೌಸ್ ಲೆಂತ್ ಬಂದು 14 ಇಂಚಿಗೆ ನಾನು ತೆಗೆದುಕೊಂಡಿರೋದು 12 ಇಂಚು, 12 ಇಂಚು ತೊಗೊಂಡು 11.5 12 ಇಂಚು ಡೀಪ್ ಇದೆ ಇದು. No, thank you friends. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends.